ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸಾಲ ಅನ್ನೋದು ಶೂಲ ಅಂತೀವಲ್ಲ, ಈ ಮಾತು 100ಕ್ಕೆ 100 ಸತ್ಯ. ಸಾಲ ಇಸ್ಕೊಳ್ಳೋವಾಗ ಇರೋ ಖುಷಿ ಸಾಲವನ್ನ ವಾಪಸ್ ಕೊಡೋವಾಗ ಹಾಗಿರಲ್ಲ. ಕೊಟ್ಟ ಸಾಲವನ್ನ ವಾಪಸ್ ಕೇಳಿದ್ರೆ ಕೆಲವರ ಮುಖವಾಡವೇ ಬಯಲಾಗಿ ಹೋಗುತ್ತೆ. ನಮ್ಮ ಹಣವನ್ನ ನಾವು ಕೇಳಿದ್ರೂ ಜೀವಕ್ಕೆ ಕುತ್ತು ತರೋ ಕೆಲಸ ಮಾಡ್ಬಿಡ್ತಾರೆ. ಇಂತಹದ್ದೇ ಆರೋಪ ಹೊತ್ತು 3 ತಿಂಗಳು ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ ನಟಿ ಪದ್ಮಜಾರಾವ್. 40 ಲಕ್ಷ ಇಸ್ಕೊಂಡಿದ್ದ ನಟಿ 3 ವರ್ಷದಿಂದ ಈ ಹಣವನ್ನ ವಾಪಸ್ ಕೊಡದೆ ತುಂಬಾ ಸತಾಯಿಸಿದ್ರಂತೆ. ಅಷ್ಟೇ ಅಲ್ಲ, ಕೊಟ್ಟ ಸಾಲವನ್ನ ವಾಪಸ್ ಕೇಳಿದವರಿಗೇನೆ ಜೀವ ಬೆದರಿಕೆ ಹಾಕ್ಸಿದ್ರು ಅನ್ನೋ ಆರೋಪವೂ ಇತ್ತು. ಸುಮಾರು 3 ವರ್ಷದಿಂದ ವಿಚಾರಣೆ ನಡೆಸಿದ ಮಂಗಳೂರಿನ ನ್ಯಾಯಾಲಯ ಜೈಲು ಶಿಕ್ಷೆ ವಿಧಿಸಿದೆ. 1 ತಿಂಗಳೊಳಗೆ ತೆಗೆದುಕೊಂಡ ಅಷ್ಟೂ ಹಣವನ್ನ ನೀಡಬೇಕು, ಇಲ್ದಿದ್ರೆ 3 ತಿಂಗಳ ಜೈಲು ಶಿಕ್ಷೆ ಜೊತೆಗೆ ಎಲ್ಲ ಹಣವನ್ನ ವಾಪಸ್ ಕೊಡಬೇಕು ಅಂತ ಆದೇಶ ಹೊರಡಿಸಿದೆ. ಹೀಗಾಗಿ ಯಾವುದೇ ಕ್ಷಣದಲ್ಲೂ ನಟಿ ಪದ್ಮಜಾರಾವ್ ಜೈಲಿಗೆ ಸೇರಬಹುದು. ಹಾಗಾದ್ರೆ ನಟಿ ಪದ್ಮಜಾರಾವ್ ಯಾರ ಬಳಿ ಸಾಲ ಪಡೆದಿದ್ರು? ಸಾಲದ ಹಣವನ್ನ ವಾಪಸ್ ಕೊಡೋದಕ್ಕೆ ಇಷ್ಟೊಂದು ಸತಾಯಿಸಿದ್ಯಾಕೆ? ಈಗ ಜೈಲಿಗೆ ಸೇರ್ತಾರ, 40 ಲಕ್ಷ ತೀರಿಸ್ತಾರ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸುಮಾರು 3 ವರ್ಷದ ಹಿಂದೆ ನಟಿ ಪದ್ಮಜಾರಾವ್ ತುಳಸಿ ಸಿನಿಮಾದಲ್ಲಿ ಅಭಿನಯಿಸ್ತಾ ಇದ್ರು. ಈ ವೇಳೆ ವೀರು ಟಾಕಿ ಸಂಸ್ಥೆಯ ಮಾಲೀಕರಾದ ಮಂಗಳೂರಿನ ವೀರೇಂದ್ರ ಶೆಟ್ಟಿಯವರ ಪರಿಚಯ ಆಗುತ್ತೆ. ಇದೇ ಪರಿಚಯದ ಮೇಲೆ 40 ಲಕ್ಷ ಹಣವನ್ನ ಸಾಲವಾಗಿ ಪಡಿತಾರೆ. ಸಾಲ ಪಡೆದ ಒಂದಿಷ್ಟು ತಿಂಗಳ ನಂತರ ಇವರ ವರಸೆಯೇ ಬದಲಾಗಿ ಹೋಗುತ್ತೆ. ಸಾಲ ಕೊಟ್ಟವರೇ ತಮ್ಮ ಹಣಕ್ಕೆ ಬೇಡುವಂತ ಪರಿಸ್ಥಿತಿ ಬರುತ್ತೆ. ನಟಿ ಅನ್ನೋ ಧಿಮಾಕು ಅಥವಾ ಸಾಲ ವಾಪಸ್ ಕೊಡದ್ರೆ ಏನ್ ಮಾಡ್ಕೋತಾರೆ ಅನ್ನೋ ಗತ್ತೋ ಒಂದೂ ಗೊತ್ತಿಲ್ಲ. ಆದ್ರೆ ಸಾಲ ಕೊಟ್ಟ ವೀರೇಂದ್ರ ಶೆಟ್ಟಿ ಅಕ್ಷರಶಃ ಕಂಗಾಲಾಗಿ ಹೋಗ್ತಾರೆ. ಆದ್ರೆ ವೀರೇಂದ್ರ ಶೆಟ್ಟಿಯವರು ಮಾಡಿದ ಒಂದೇ ಒಂದು ಒಳ್ಳೆ ಕೆಲಸ ಅಂದ್ರೆ, ತಾವು ಸಾಲ ನೀಡುವಾಗ ನಟಿ ಪದ್ಮಜಾರಾವ್ ಅವರ ಬಳಿ ಬೆಂಗಳೂರಿನ ಬನಶಂಕರಿಯಲ್ಲಿರುವ ICICI ಬ್ಯಾಂಕ್ನ ಚೆಕ್ ಪಡೆದಿದ್ರು. ಸಾಲದ ಹಣವನ್ನ ಯಾವತ್ತೂ ವಾಪಸ್ ಕೊಡ್ತೀವಿ ಅಂದಿದ್ರು ಅವತ್ತಿನ ದಿನಾಂಕದಂದು ಅದೇ ಚೆಕ್ನ ಬ್ಯಾಂಕ್ಗೆ ಹಾಕ್ತಾರೆ. ಅದೇ ಈ ಖಾತೆಯಲ್ಲಿ ಅಷ್ಟೊಂದು ಹಣ ಇರೋದಿಲ್ಲ, ಅಲ್ಲಿಗೆ ಚೆಕ್ ಬೌನ್ಸ್ ಆಗುತ್ತೆ. ಕೊನೆಗೆ 15 ದಿನಗಳ ಒಳಗೆ ಹಣ ನೀಡುವಂತೆ ನೋಟಿಸ್ ಕೊಟ್ಟರೂ ಸಹ ಕ್ಯಾರೆ ಅಂದಿರಲ್ಲ. ಅಷ್ಟೇ ಅಲ್ಲ, ನಾನು ಸಾಲವನ್ನೇ ಪಡೆದಿಲ್ಲ, ಯಾವುದೇ ಚೆಕ್ ಸಹ ನೀಡಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ರು. ಮಾಡಿದ್ದುಣ್ಣು ಮಹಾರಾಯ ಅಂತಾರಲ್ಲ, ಇದಕ್ಕೆ ನೋಡಿ ಯಾವಾಗ ಪದ್ಮಜಾರಾವ್ ಹಣ ವಾಪಸ್ ಕೊಡೋದಿಲ್ಲ ಅನ್ನೋದು ಗೊತ್ತಾಯ್ತು. ವೀರೇಂದ್ರ ಶೆಟ್ಟಿಯವರು ಬೆಂಗಳೂರಿನ JP ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಇದು ಕೋರ್ಟ್ ಅಂಗಳಕ್ಕೆ ಕಾಲಿಡ್ತಿದ್ದಂತೆ ನಮ್ಮ ಮನೆಯಿಂದ ಚೆಕ್ ಕಳವು ಮಾಡಿ ಫೋರ್ಜರಿ ಸಹಿ ಮಾಡಲಾಗಿದೆ ಅಂತ ಪದ್ಮಜಾರಾವ್ ಅವರ ಪರ ವಕೀಲರು ಕೋರ್ಟ್ನಲ್ಲಿ ವಾದ ಮಂಡಿಸಿದ್ರು. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಯಾವುದೇ ಪೂರಕ ದಾಖಲೆಗಳು ಇವರ ಬಳಿ ಇರಲೇ ಇಲ್ಲ.
ಕೋರ್ಟ್ ಕೇಳಿದ ದಾಖಲೆ ನೀಡೋದ್ರಲ್ಲಿ ನಟಿ ಪದ್ಮಜರಾವ್ ಸೋತ್ ಹೋಗ್ತಾರೆ. ಅಲ್ಲಿಗೆ ನಟಿಮಣಿ ಹೇಳಿದ್ದೆಲ್ಲ ಹಸಿ ಹಸಿ ಸುಳ್ಳು ಅನ್ನೋದು ಬಯಲಾಗಿ ಹೋಗುತ್ತೆ. ಹೀಗಾಗಿಯೇ ಮಂಗಳೂರಿನ 8ನೇ ಜೆಎಂಎಫ್ಸಿ ನ್ಯಾಯಾಲಯ ಜೈಲು ಶಿಕ್ಷೆಯ ತೀರ್ಪು ನೀಡಿದೆ. ಆತ್ಮೀಯರೇ, ನಟಿ ಪದ್ಮಜರಾವ್ಗೆ ಜೈಲು ಶಿಕ್ಷೆಯಾಗ್ತಾ ಇದ್ದಂತೆ ಎತ್ತ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಿರ್ದೇಶಕರಿಗೆ ನಡುಕ ಶುರುವಾಗಿದೆ. ಟಿಆರ್ಪಿಯಲ್ಲಿ ಒಳ್ಳೆ ಸ್ಥಾನದಲ್ಲಿರೋ ಸೀರಿಯಲ್ ಎಲ್ಲಿ ನೆಲಕಚ್ಚುತ್ತೋ ಅನ್ನೋ ಆತಂಕ ಕಾಡೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಪದ್ಮಜರಾವ್ ಅವರದ್ದು ಅತ್ಯಂತ ಪ್ರಮುಖ ಪಾತ್ರ. ಇವರಿಲ್ಲದೆ ಈ ಸೀರಿಯಲ್ನ ರನ್ ಮಾಡೋದು ತುಂಬಾ ಕಷ್ಟ. ಅಷ್ಟೇ ಅಲ್ಲ, ಇವರ ಕುಸುಮ ಪಾತ್ರಕ್ಕೆ ಎಲ್ಲರೂ ಮನಸೋತು ಹೋಗಿದ್ದಾರೆ. ಇಂಥ ಟೈಮ್ನಲ್ಲಿ ನಟಿ ಪದ್ಮಜಾರಾವ್ ಜೈಲು ಸೇರಿದ್ರೆ ಇಡೀ ಧಾರಾವಾಹಿಗೆ ಹೊಡೆತ ಬೀಳೋದ್ರಲ್ಲಿ ಅನುಮಾನ ಇಲ್ಲ. ಹಾಗಂತ ಹೊಸಬರನ್ನ ತಂದು ಕೂರಿಸಿದ್ರು ಕುಸುಮ ಪಾತ್ರ ಅಷ್ಟೊಂದು ಕ್ಲಿಕ್ ಆಗುತ್ತೆ ಅನ್ನೋ ಗ್ಯಾರಂಟಿ ಕೂಡ ಇಲ್ಲ. ಒಟ್ನಲ್ಲಿ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಿರೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.